Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ನಾ ರಾಗಿ ಸಂಡಿಗೆ ಹೆಂಗೆ ಮಾಡೋದು ಅಂತ ಹೇಳಿ ತೋರ್ಸಾತೀನಿ. ನನ್ನ ಎರಡು ಚಾನಲ್ ಅದಾವು, ಒಂದು Nishchita MS vlog channel, ಇನ್ನೊಂದು Nishchita MS ತಿನಿಸು ಕಟ್ಟೆ ಚಾನಲ್. ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಫಸ್ಟ್ ನಾನು ಒಂದು ಗ್ಲಾಸ್ನಷ್ಟು ರಾಗಿ ತೊಗೊಂಡೀನಿ. ಇವನ್ನ ಈಗ ಒಂದು 5ರಿಂದ 6 ಸಲ ಫಸ್ಟ್ ಸ್ವಚ್ಛಗೆ ಅಂದ್ರೆ ಸ್ವಚ್ಛಗೆ ತೊಳ್ಕೊಂಡು ಬರ್ತೇನಂತ. ಸೊ ನೆಕ್ಸ್ಟ್ ಸ್ವಚ್ಛಗೆ ತೊಳೆದಾದ್ಮೇಲೆ ಇವಕ್ಕೆ ನೀರು ಹಾಕ್ಬೇಕು. ನೀರು ಹಾಕಿ ಒಂದು 24 ತಾಸು ಇವನ್ನ ನೆನೆಸ್ಬೇಕು. ಎಷ್ಟು ಚಲೋ ನೆನಿತಾವಲ್ಲ ರಾಗಿ, ಅಷ್ಟು ಚಲೋ ಸಂಡಿಗೆ ಬರ್ತಾವೆ. ಸೊ ಸ್ವಚ್ಛಗೆ ತೊಳ್ಕೊಂಡ್ಮೇಲೆ ನಾ ಇದಕ್ಕೆ ಡಬ್ರಿ ಎಷ್ಟಿತ್ತಲ್ಲ ಅಷ್ಟು ಫುಲ್ ನೀರು ಹಾಕಿ ಇದನ್ನು ಒಂದು 24 ತಾಸು ನೆನೆಸ್ಕೊಂಡು ನಿಮ್ಗೆ ಸಿಗ್ತೇನಂತ. 24 ಅವರ್ಸ್ ರಾಗಿ ಚಲೋತ್ನಂಗೆ ನೆನೆದ ಮೇಲೆ ನೋಡ್ರಿ ಎಷ್ಟು ಸ್ಮೂತ್ ಅಂದ್ರೆ ಸ್ಮೂತಾಗಿ ಬಂದವು. ಸ್ವಲ್ಪ ಪ್ರೆಸ್ ಮಾಡಿದ್ರಿ ಅಂದ್ರೆ ಗೊತ್ತಾಗ್ಬಿಡ್ತಾವು ಚಲೋತ್ನಂಗೆ ನೆಂದಾವ ಅಂಥೇಳಿ. ಈಗ ಇದ್ರದ್ದು ಎಲ್ಲ ನೀರನ್ನ ನಾನು ನಿಮ್ಗೆ ತಕ್ಕೋತೇನಂತ. ತಕ್ಕೊಂಡಾದ್ಮೇಲೆ ಇದನ್ನು ನುಣ್ಣಗೆ ನೀರು ಸೇರಿಸಿ ಸ್ವಲ್ಪ ನುಣ್ಣಗೆ ಮಿಕ್ಸಿ ಮಾಡೋಣಂತ. ಬರ್ರಿ, ನಾನು ನೀರು ತಕ್ಕೊಂಡು ನಿಮ್ಗೆ ಸಿಗ್ತೇನೆ. ಈಗ ಮಿಕ್ಸಿ ಮಾಡ್ಕೊಳ್ಳೋಣಂತ. ರಾಗಿ ಉಷ್ಟೂ ನಾ ಈಗ ಒಂದು ಮಿಕ್ಸಿ ಜಾರಿಗೆ ಹಾಕೋತೀನಿ. ನೆಕ್ಸ್ಟ್ ಈಗ ಒಂದು ಸ್ವಲ್ಪ ಸ್ವಲ್ಪ ನೀರು ಸೇರಿಸಿ ಇದನ್ನು ರಾಗಿ ಎಷ್ಟು ಸಾಧ್ಯ ಐತಿ ಅಷ್ಟು ನುಣ್ಣಗೆ ನಾವೀಗ ಮಿಕ್ಸಿ ಮಾಡ್ಕೊಂಡು ಬರೋಣಂತ. ರಾಗಿನ ನೋಡ್ರಿ ಎಷ್ಟು ನುಣ್ಣಗೆ ನಾನು ರುಬ್ಕೊಂಬಂದೀನಿ, ಫುಲ್ ಪೇಸ್ಟ್ ಆಗಬೇಕು ಆ ಥರ ರುಬ್ಕೊಂಬಂದೀನಿ. ನೆಕ್ಸ್ಟ್ ಈಗ ಇದಕ್ಕೆ ಒಂದು 2ರಿಂದ 3 ಗ್ಲಾಸ್ನಷ್ಟು ನೀರು ಹಾಕೋತೀನಿ. ನೆಕ್ಸ್ಟ್ ಈಗ ಇದನ್ನು ಒಂದು ಬೌಲಿಗೆ ನಾನು ತಕ್ಕೋತೇನಂತ. ಸೊ ಮಿಕ್ಸಿ ಮಾಡಿದ್ದನ್ನಷ್ಟು ಸೈಡಿಗೆ ಒಂದು ಬೌಲ್ನಾಗ ತಕ್ಕೊಳತ್ತೀನಿ. ಮತ್ತು ತಳಗೆ ಗಟ್ಟಿ ಅಂದು ಉಳ್ದಿರ್ತೈತಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ರಿ, ಏನೂ ಪ್ರಾಬ್ಲಮ್ ಇಲ್ಲ. ನಾ ಇಲ್ಲೇ ಒಂದು 1 ಲೀಟ್ರಿಂದ 1.5 ಲೀಟ್ರದಷ್ಟು ನೀರು ಸೇರಿಸಿ ಮಿಕ್ಸಿ ಜಾರ್ನಾಗಿಂದಷ್ಟು ಒಂದು ಬೌಲಿಗೆ ತಕ್ಕೊಂಡೇನೀಗ. ಜಾರ್ನಾಗಿಂದೆಲ್ಲ ಒಂದು ಬೌಲಿಗೆ ತಕ್ಕೊಂಡ್ಮೇಲೆ ಇನ್ನೊಂದು ಬೌಲ್ನಾಗ ನಾವು ಅದನ್ನು ಫುಲ್ ಸೋಸ್ಕೊಳ್ಳೋಣಂತ. ಸೊ ರುಬ್ಬಿರೋದನ್ನ ನೀರೇನು ಇರ್ತೈತಲ್ಲ ಅದನ್ನಷ್ಟು ನಾನು ಸೋಸ್ಕೊಳತ್ತೀನಿ. ಈ ಥರ ಸೋಸ್ಕೊಳ್ಳೋದ್ರಿಂದ ಅದ್ರೊಳಗಿನ ಚಟ್ಟ ಎಲ್ಲ ಹೊರಗೆ ಉಳಿತೈತಿ. ಮತ್ತು ನಮಗೆ ಬೇಕಾಗಿರೋದು ಸಂಡ್ಗಿ ಮಾಡೋಕೆ ರಾಗಿ ಹಾಲು ಅಷ್ಟೆ. ಸೊ ಹಾಗಾಗಿ ನಾನು ಸೋಸ್ಕೊಂಡು ಚಟ್ಟ ಎಲ್ಲ ಸೈಡಿಗೆ ತೆಗೆದಿಟ್ಕೋತೀನಿ. ನಿಮ್ಗೆ ನೀರು ಅವಶ್ಯಕತೆ ಇದ್ದರೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊರಿ, ಏನೂ ಪ್ರಾಬ್ಲಮ್ ಇಲ್ಲ. ನಾವು 1ರಿಂದ 2 ಸಲ ಇದನ್ನು ಚಲೋತ್ನಂಗೆ ಸೋಸ್ಕೊಂಡು ನಿಮ್ಗೆ ಸಿಗ್ತೇನಂತ. ಸೊ ಮಿಕ್ಸಿ ಮಾಡ್ಕೊಂಡಂಥ ರಾಗಿ ಹಾಲನ್ನ ಒಂದು 2ರಿಂದ 3 ಸಲ ನಾನು ಚಲೋತ್ನಂಗೆ ಸೋಸ್ಕೊಂಡು ಅದಕ್ಕೆ ಮತ್ತೆ ಒಂದು ಚರ್ಗಿಯಷ್ಟು ಅಂದ್ರೆ 1 ಲೀಟ್ರದಷ್ಟು ನೀರು ಹಾಕ್ಕೊಂಡು ಈಗ ಇದ್ರದ್ದು ಒಂದು ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿ ಇದನ್ನು 24 ತಾಸು ಇದೇ ಥರ ಬಿಡ್ತೇನಂತ. ಸೊ ನೋಡಿರಿ, ಒಂದು 24 ತಾಸು ಅದನ್ನು ರಾಗಿ ಹಾಲನ್ನ ಬಿಟ್ಟ ಮೇಲೆ ಈ ಥರ ಆಗಿರ್ತೈತಿ. ಇದ್ರ ಮ್ಯಾಲೇನು ಈಗ ನೀರು ನಿಂತತ್ಲ, ಈ ನೀರನ್ನೆಲ್ಲ ತೆಗಿಯೋಣಂತ. ಕೆಳಗಡೆ ಇರೋ ಗಟ್ಟೆನ ಹಾಲನ್ನಷ್ಟ ನಾವು ತಕ್ಕೊಳ್ಳೋಣಂತ.
ಸೊ ಮ್ಯಾಲಿನ ನೀರಷ್ಟು ನಾನು ತೆಗೆದು ಕೆಳಗಿನ ಹಾಲು ಇಟ್ಕೊಳತ್ತೀನಿ. ನೀವು ಏನು ಇದನ್ನು ಹಾಲು ರುಬ್ಬಿರೋ ಹಾಲನ್ನ 24 ಅವರ್ಸ್ ನೀರು ಹಾಕಿ ಇಟ್ಟಿರ್ತಿರಲ್ಲ, ಅವಾಗ ಇದ್ರದ್ದು ಪಾತ್ರಿನ ಒಂಚೂರು ಶೇಕ್ ಮಾಡಕ್ಕೆ ಹೋಗ್ಬೇಡ್ರಿ. ಅಂದ್ರೆ ಹಾಲು ಕೆಳಗೆ ಉಳಿತೈತಿ, ನೀರಿನೆಲ್ಲ ಕನ್ಸಿಸ್ಟೆನ್ಸಿ ಮ್ಯಾಲೆ ಬಂದಿರ್ತೈತಿ. ಸೊ ಮ್ಯಾಲಿನ ನೀರೆಲ್ಲ ತಕ್ಕೊಂಡ್ಮೇಲೆ ಕೆಳಗೆ ಗಟ್ಟಿಯಾಗಿರುವಂಥ ಹಾಲು ಥರ ಉಳಿತೈತಿ ನೋಡ್ರಿ. ಸೊ ನೋಡ್ರಿ ಇಲ್ಲಿ ಈ ಥರ ಹಾಲು ಬಂದಿರ್ತೈತಿ. ಈಗ ಬರ್ರಿ, ಈಗ ಇದನ್ನು ಒಂದು ಬೇರೆ ಬೌಲಿಗೆ ತಕ್ಕೊಂಡು ಅದಕ್ಕೆ ಒಂದು ಲೋಟದಷ್ಟು ನೀರನ್ನ ಸೇರಿಸ್ಕೊಳ್ಳೋಣಂತ. ಸೊ ರಾಗಿ ಹಾಲು ರೆಡಿ ಆಗ್ತೈತಿ. ಈಗ ರಾಗಿದು ಸಂಡ್ಗಿ ಇಡಕ್ಕೆ ಮುದ್ದಿನ ರೆಡಿ ಮಾಡ್ಕೊಳ್ಳೋಣಂತ. ರಾಗಿ ಸಂಡ್ಗಿ ಮುದ್ದೆ ಮಾಡೋಕೆ ನಾವೊಂದು ಗ್ಯಾಸ್ ಮೇಲೆ ಡಬ್ರಿ ಇಟ್ಕೊಂಡು ಅದಕ್ಕೆ 1.5 ಲೀಟ್ರದಷ್ಟು ನೀರು ಹಾಕ್ಕೊಂಡೇನಿ. ನೆಕ್ಸ್ಟ್ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣಂತ. ಉಪ್ಪು ಸ್ವಲ್ಪ ಕಡಿಮೆನ ಹಾಕ್ಕೊಳ್ಳೋಣ, ಯಾಕಂದ್ರೆ ಸಂಡ್ಗಿ ಕರದ್ಮೇಲೆ ಉಪ್ಪಿನ ಅಂಶ ಜಾಸ್ತಿ ಆಗ್ತೈತಿ. ನೆಕ್ಸ್ಟ್ ಈಗ 1ರಿಂದ 2 ಕುದಿ ಬರೋ ಮಟ್ಟ ಇದನ್ನು ಚಲೋತ್ನಂಗೆ ನಾವು ನೀರನ್ನ ಕುದಿಸ್ಕೊಳ್ಳೋಣಂತ. ನೀರ ಕುದಿ ಬರಾತೈತಿ ನೋಡ್ರಿ. ಈಗ ಒಂದು ಸ್ಪ್ಯಾಚುಲರ್ಲಿ ಅದನ್ನು ಕೈಯಾಡ್ಸ್ಕೊಂತನ ರೆಡಿ ಮಾಡಿ ಇಟ್ಕೊಂಡಂಥ ಹಾಲು ಹಾಕ್ಕೊಳ್ಳೋನು. ಡೈರೆಕ್ಟಾಗಿ ಒಮ್ಮೆ ಹಾಲು ಹಾಕಿ ಬಿಡಬೇಡ್ರಿ, ಗಂಟಾಗಿಬಿಡ್ತೈತಿ. ಕೈಯಾಡ್ಸ್ಕೊಂತನ ಹಾಲು ಹಾಕೋಣಂತ. ಮತ್ತು ಫ್ಲೇಮ್ನ ಮೀಡಿಯಮ್ ಇಟ್ಕೋರಿ, ಅಂದ್ರೆ ಗಂಟ ಆಗಂಗಿಲ್ಲ. ಸೊ ಬರ್ರಿ, ಉಷ್ಟು ಹಾಲು ಹಾಕ್ಕೊಂಡ್ಮೇಲೆ ಒಂದು 5ರಿಂದ 6 ನಿಮಿಷ ಇದನ್ನು ಕೈಯಾಡ್ಸ್ಕೊಂತನ ಇರೋಣಂತ. ಆಮೇಲೆ ಮುದ್ದೆ ರೆಡಿ ಮಾಡ್ಕೊಳ್ಳೋಣಂತ. ಸೊ ನೋಡ್ರಿ, ಒಂದು 5ರಿಂದ 6 ನಿಮಿಷ ಇದನ್ನು ಕಂಟಿನ್ಯೂಸ್ ಆಗಿ ಮೀಡಿಯಮ್ ಫ್ಲೇಮ್ನಾಗ ಕೈಯಾಡ್ಸ್ಕೊಂತನ ಹಿಟ್ಟನ್ನು ಈ ಹದಕ್ಕೆ ಬಂದೈತಿ ಈಗ ಇದು. ಈಗ ಏನು ಮಾಡ್ತೇನೆಂದ್ರೆ ನಾನು ಮೀ ಫ್ಲೇಮ್ನ ಫುಲ್ ಲೋ ಮಾಡಿ ಮೇಲೆ ಒಂದು ಬಾಯಿ ಮುಚ್ಚುನಂತೀಗ. ಸೊ ಮ್ಯಾಲೆ ಒಂದು ಮುಚ್ಚಳ ಮುಚ್ಚಿ ಇದನ್ನು ಒಂದು 2ರಿಂದ 3 ಸೆಕೆಂಡಿನಷ್ಟು, ಅಂದ್ರೆ ಭಾಳ ಹೊತ್ತು ಮಾಡಬೇಡ್ರಿ, ಲಾಸ್ಟ್ ಅಂದ್ರೆ 1 ಮಿನಿಟ್ನಷ್ಟು ಅಷ್ಟೇ ಇದರಿಂದ ಬಾಯಿ ಮುಚ್ಚಿ ಸ್ಟೀಮ್ನಾಗ ಬೇಯಿಸ್ಕೊಳ್ಳೋಣಂತ. ಭಾಳ ಹೊತ್ತು ಬಿಟ್ರಿ ಅಂದ್ರೆ ತಳ ಹಿಡ್ಕೊಂಡ್ಬಿಡ್ತೈತಿ. ಸೊ ಹಾಗಾಗಿ ಬರ್ರಿ, ಈಗ ಬೆಂದತಿ ನೋಡ್ರಿ, ಕುದಿನೂ ಬರಾತೈತಿ. ಈಗ ಇನ್ನೊಂದು ಸಲ ಇದನ್ನು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ಳೋಣಂತ. ಉಪ್ಪು ಟೇಸ್ಟ್ ನೋಡ್ರಿ, ಕಡಿಮೆ ಆಗಿದ್ರೆ ಈಗ ಹಾಕೋರಿ. ಉಪ್ಪು ಸ್ವಲ್ಪ ಕಡಿಮೆ ಇದ್ರನ ಸಂಡ್ಗಿ ಟೇಸ್ಟಾಗಿ ಬರ್ತಾವೆ. ಸೊ ಬರ್ರಿ, ಇದನ್ನು ಚಲೋತ್ನಂಗೆ ಕೈಯಾಡ್ಸ್ಕೊಂಡು ನಾವು ಉಪ್ಪು ಟೇಸ್ಟ್ ನೋಡ್ತೇನಂತ ಈಗ. ನೆಕ್ಸ್ಟ್ ನಾ ಇದಕ್ಕೆ ಒಂದು 2ರಿಂದ 3 ಚಿಟ್ಕಿಯಷ್ಟು ಇಂಗನ್ನ ಹಾಕ್ಕೊಂಡು ಒಂದು ಸಲ ಚಲೋತ್ನಂಗೆ ಕೈಯಾಡ್ಸ್ಕೊತೀನಿ. ಮತ್ತು ಮೀಡಿಯಮ್ ಫ್ಲೇಮ್ನಾಗ ಇನ್ನೊಂದು ಸಲ ಪ್ಲೇಟ್ನ ಮುಚ್ಚಿ 2ರಿಂದ 3 ನಿಮಿಷ ಬೇಯಿಸ್ಕೊತೀನಿ. ಮತ್ತು ಅವಾಗವಾಗ ಪ್ಲೇಟ್ ತೆಗೆದು ಕೈಯಾಡ್ಸ್ಕೊತಾನೆ ಇರ್ತೀನಿ. ಇದೇ ಥರ ಒಂದು 3-4 ಸಲ ಮಾಡಿ ಗಟ್ಟಿ ಮುದ್ದಿನ ಮಾಡ್ಕೊಳ್ಳೋಣಂತ. ಸೊ ನೋಡ್ರಿ, ಈಗ ಹಿಟ್ಟ ಚಲೋತ್ನಂಗೆ ಬೆಂದತಿ ಮತ್ತು ಗಟ್ಟಿ ಕೂಡ ಆಗೈತಿ. ಈ ಸ್ಮೆಲ್ಲು ಕೂಡ ಹಸಿ ಸ್ಮೆಲ್ ಬರಾತಿಲ್ಲ, ಘಮ ಘಮ ಸ್ಮೆಲ್ ಬರಾತೈತಿ. ಈಗ ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಇದು ಮುದ್ದೆ ಐತ್ಲ, ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು, ಅಲ್ಲಿ ಮಟ್ಟ ಬಿಟ್ಬಿಡ್ತೀನಿ. ಅಂದ್ರೆ ಚಕ್ಲಿ ಒತ್ತಳ್ನಾಗ ಹಾಕಿ ಸಂಡಿಗೆ ಹಾಕೋ ಹದಕ್ಕೆ ಕರೆಕ್ಟಾಗಿ ಬರ್ತೈತಿ. ಬರ್ರಿ, ಇದನ್ನು ನಾನು ಕಂಪ್ಲೀಟಾಗಿ ತಣ್ಣಗೆ ಮಾಡ್ಕೊಂಡು ನಿಮ್ಗೆ ಸಿಗ್ತೇನಂತ. ಸೊ ನೋಡ್ರಿ, ಇಲ್ಲೇ ತಣ್ಣಗಾದ್ಮೇಲೆ ಈ ಕನ್ಸಿಸ್ಟೆನ್ಸಿಗೆ ಬಂದೈತಿ. ಇದು ಗಟ್ಟಿ ಅಂದ್ರೆ ಗಟ್ಟಿ ಆಗೈತಿ. ಈಗ ಬರ್ರಿ, ಒತ್ತಳ ರೆಡಿ ಮಾಡಿಕೊಂಡು ಸಂಡ್ಗಿನ ರೆಡಿ ಮಾಡೋಣಂತ.
ಸೊ ನಾನು ಒತ್ತಲ್ ರೆಡಿ ಮಾಡ್ಕೊಳಕ್ಕೆ ಇಲ್ಲೇ ಸ್ಟಾರ್ ಶೇಪಿಂದ ಇದನ್ನು ಅಚ್ಚು ತೊಗೊಂಡೇನಿ. ಈಗ ಇದನ್ನು ಹಾಕಿ ಫುಲ್ ಒತ್ತಳೆಲ್ಲ ರೆಡಿ ಮಾಡಿಕೊಂಡು ಒಳಗೆ ಒಂಚೂರು ನಾ ಚಲೋತ್ನಂಗೆ ನೀರು ಹಚ್ಕೋತೀನಿ, ಇಲ್ಲ ಎಣ್ಣೆನೂ ಹಚ್ಕೋಬೋದು, ಬಟ್ ನೀರು ಹಚ್ಕೋರಿ, ಸಂಡ್ಗಿ ಚಲೋ ಆಗ್ತಾವೆ. ನೀರು ಹಚ್ಚೋದ್ರಿಂದ ಏನಾಕೈತೆ ಅಂದ್ರೆ ಹಿಟ್ಟು ಒತ್ತಳಿಗೆ ಅಂಟ್ಕೊಳ್ಳೋದಿಲ್ಲ. ಬರ್ರಿ, ಒತ್ತಳು ರೆಡಿ ಆಗೈತಿ, ಇದ್ರೊಳಗೆ ಹಿಟ್ಟು ಹಾಕ್ಕೊಳ್ಳೋಣಂತೀಗ. ಕೈನೂ ಕೂಡ ಒಂಚೂರು ನೀರೊಳಗೆ ಎದ್ಕೊಂಡು ಹಿಟ್ಟನ್ನ ತೊಗೊಂಡು ಒತ್ತಳೊಳಗೆ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಹಿಟ್ಟು ಹಾಕ್ಕೊಳ್ಳೋಣಂತ. ಜಾಸ್ತಿ ಹಾಕಿದ್ರೆ ಸಂಡ್ಗಿ ಇಡಬೇಕಾದ್ರೆ ಹಿಟ್ಟೆಲ್ಲ ಹೊರಗೆ ಬಂದ್ಬಿಡ್ತೈತಿ. ಇದ್ರ ಮ್ಯಾಲಿನ ಕ್ಯಾಪ್ನು ಕೂಡ ಸ್ವಲ್ಪ ನೀರೊಳಗೆ ಎದ್ದಿ ಹಾಕ್ಕೊಂಡೇನಿ. ಒತ್ತಳ ರೆಡಿ ಆಗೈತಿ, ಸಂಡ್ಗಿದ ಪ್ಲಾಸ್ಟಿಕ್ಕು ರೆಡಿ ಆಗೈತಿ. ಈಗ ನೋಡ್ರಿ, ಇದ್ರ ಮ್ಯಾಲೆ ನಾನು ಚಕ್ಲಿ ಆಕಾರದ ಸಂಡ್ಗಿಗಳನ್ನ ಹಾಕ್ಕೋತೀನಿ. ಪೂರಾ ಎಲ್ಲ ಕಡೆ ಸ್ಪ್ರೆಡ್ ಆಗುವಂಗೆ ನಾನು ಚಕ್ಲಿಗಳನ್ನ ಹಾಕ್ಕೊಂಡು ನಿಮ್ಗೆ ಸಿಗ್ತೇನಂತೆ. ಸೊ ರಾಗಿ ಸಂಡ್ಗಿನ ಎಲ್ಲ ಕಡೆನೂ ಹಾಕ್ಕೊಂಡೀನಿ ನೋಡ್ರಿ. ಈಗ ಇದನ್ನು ಬಿಸಿಲೊಳಗೆ ಒಂದು 5ರಿಂದ 6 ದಿನ ಕಂಪ್ಲೀಟಾಗಿ ಈ ಒಣಗಿಸ್ಕೊಂಡ ನಾನು ನಿಮ್ಗೆ ಸಿಗ್ತೇನಂತ. ಕಂಪ್ಲೀಟಾಗಿ ಬಿಸಿಲ್ನಾಗ ಒಣಗಿದ್ಮೇಲೆ ರಾಗಿ ಸಂಡ್ಗಿ ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ನೋಡ್ರಿ. ಫುಲ್ ಕಟಕಗತೆ ಆಗ್ಬಿಟ್ಟವು. ಇವನ್ನ ನೀವು ಒಂದು ಏರ್ ಟೈಟ್ ಕಂಟೈನರ್ನಾಗ ಹಾಕಿ ಇಟ್ಕೊಂಡ್ರಿ ಅಂದ್ರೆ ಒಂದು ವರ್ಷದ ಮಟ್ಟ ಸಂಡ್ಗಿ ಒಟ್ಟ ಕೆಡಂಗಿಲ್ಲ, ಭಾರಿ ಫ್ರೆಶ್ ಅಂದ್ರೆ ಫ್ರೆಶ್ ಇರ್ತಾವೆ. ಬರ್ರಿ, ನಾ ಈಗ ಇವನ್ನ ನಿಮ್ಗೆ ಡೀಪ್ ಫ್ರೈ ಮಾಡಿ ತೋರಿಸ್ತೇನಂತ. ಡೀಪ್ ಫ್ರೈ ಮಾಡೋಕೆ ನಾನು ಎಣ್ಣೆನ ಚಲೋತ್ನಂಗೆ ಕಾಯಿಸ್ಕೊಂಡೇನಿ. ಈಗ ಇದ್ರೊಳಗೆ ರೆಡಿ ಮಾಡಿ ಇಟ್ಕೊಂಡಂಥ ರಾಗಿ ಸಂಡ್ಗಿನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ವಿ ಅಂದ್ರೆ ಟೇಸ್ಟ್ ಮಾಡೋಕೆ ರಾಗಿ ಸಂಡ್ಗಿ ರೆಡಿ ಆಗ್ತಾವೆ ನೋಡ್ರಿ. ಸ್ವೀಟ್ ಅದು ಮಾಡಿದಾಗ ಭಾರಿ ಮಸ್ತ್ ಅಂದ್ರೆ ಮಸ್ತಾಗಿರ್ತಾವೆ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿದ್ವು ಅಂತ ಹೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನನ್ನ ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.